HAVERI Lok Sabha ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಕೆ ಭರಾಟೆ ಜೋರಾಗಿದೆ. ಇವತ್ತು HAVERI Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆನಂದಸ್ವಾಮಿ ಗಡ್ಡದೇವರಮಠ ತಮ್ಮ ನಾಮಪತ್ರ ಸಲ್ಲಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಚಿವರಾದ ಶಿವಾನಂದ ಪಾಟೀಲ್, H K Patil ಹಾಗೂ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಶಾಸಕರು ಮತ್ತು ಮುಖಂಡರ ಜೊತೆಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಚುನಾವಣಾಧಿಕಾರಿ ರಘುನಂದನ ಮೂರ್ತಿ ಅವರಿಗೆ ತಮ್ಮ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆ ನಂತರ ಹಾವೇರಿ ನಗರದಲ್ಲಿ ಬೃಹತ್ ಮೆರವಣಿಗೆ ನಡೆಸಿದರು. ನಗರದ ಪುರಸಿದ್ದೇಶ್ವರ ದೇವಸ್ಥಾನದಿಂದ ಇಜಾರಿ ಲಕಮಾಪುರದವರೆಗೆ ಮೆರವಣಿಗೆ ಆಯೋಜಿಸಲಾಗಿತ್ತು. ನಗರದ ಪುರಸಿದ್ದೇಶ್ವರ ದೇವಸ್ಥಾನದಿಂದ ಆರಂಭವಾದ ಕಾಂಗ್ರೆಸ್ ಪಕ್ಷದ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಗಾಂಧಿ ವೃತ್ತ, ಬಸಮನಿ ಸಿದ್ದಪ್ಪ ವೃತ್ತದ ಮಾರ್ಗವಾಗಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ನಿಮ್ಮ ಮತ ಆನಂದ್ ಸ್ವಾಮಿ ಗಡ್ಡದೇವರಮಠ ಎಂಬ ಬರಹದ ಬಟ್ಟೆ ತೊಟ್ಟ ಕಾಂಗ್ರೆಸ್ ಕಾರ್ಯಕರ್ತರು ಗಮನ ಸೆಳೆದರು. ಮೆರವಣಿಗೆಯಲ್ಲಿ ಸಚಿವರಾದ H K Patil, ಶಿವಾನಂದ್ ಪಾಟೀಲ್, ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹ್ಮದ್, ಶಾಸಕರಾದ UB Banakar, Basavaraj Shivannavar, Prakash Koliwad, Srinivas Mane ಸೇರಿದಂತೆ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಮಾಜಿ ಸದಸ್ಯರು ಸೇರಿದಂತೆ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. HAVERI Lok Sabha ಕ್ಷೇತ್ರ ವ್ಯಾಪ್ತಿಯ ರೋಣ, ಗದಗ, ಶಿರಹಟ್ಟಿ, ಹಾವೇರಿ, ಬ್ಯಾಡಗಿ, ರಾಣೆಬೆನ್ನೂರು, ಹಿರೇಕೆರೂರು ಮತ್ತು ಹಾನಗಲ್ ವಿಧಾನಸಭಾ ಕ್ಷೇತ್ರದ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಮೆರವಣಿಗೆಯಲ್ಲಿ ಅಲ್ಲಲ್ಲಿ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಹಾಗೂ ಮೆರವಣಿಗೆಗೆ ವಾಹನದಲ್ಲಿದ್ದ ಕಾಂಗ್ರೆಸ್ ಮುಖಂಡರುಗಳಿಗೆ ಜೆಸಿಬಿಯಿಂದ ಹೂವಿನ ಮಾಲೆ ಹಾಕಿದರು. ಮೆರವಣಿಗೆಯಲ್ಲಿ ಕಾರ್ಯಕರ್ತರು ಅಲ್ಲಲ್ಲಿ ಹೂವು ಹಾಕಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಪರ ಜೈಕಾರ ಹಾಕಿದರು. ನಾಮಪತ್ರ ಸಲ್ಲಿಕೆ ನಂತರ ಮಾತನಾಡಿದ ಸಚಿವರಾದ H K Patil ಮತ್ತು ಶಿವಾನಂದ್ ಪಾಟೀಲ್, HAVERI Lok Sabha ಕ್ಷೇತ್ರ ಮಾತ್ರವಲ್ಲದೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮುಂದೆ ಹೋಗ್ರಿ. ಮುಂದೆ ಬಿಡಿ, ಕ್ಯಾಂಟರ್ ಬಿಟ್ಟು ಬಿಡಿ, ಬಿಡಿಪ ಕ್ಯಾಂಟರ್ ಗಾಡಿ ಬಿಡಿ. ಬೇಗ ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಬಂದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ನಾವು ಇವತ್ತು ಸಂಪರ್ಕಿಸುವುದು ಹಾಗೂ ನಮ್ಮ ಅದಕ್ಕೆ ಶಕ್ತಿ ಪ್ರದರ್ಶನರ ಅಂದರೆ ಜನಪ್ರೀತಿಯ ಪ್ರದರ್ಶನರ ಅಂದರೆ ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೇವೆ. ಕಳೆದ ಕೆಲವು ದಿವಸಗಳಿಂದ ನಮ್ಮ ಪ್ರಚಾರ ಪ್ರವಾಸ ಏನು ನಡೆದಿದೆ, ಆ ಪ್ರಚಾರ ಪ್ರವಾಸದಲ್ಲಿ ನಮಗೆ ದೊರೆತಿರ್ತಕ್ಕಂಥ ಜನಸ್ಪಂದನೆ ನಮ್ಮ ಆತ್ಮವಿಶ್ವಾಸವನ್ನು ಕುದುರಿಸಿದೆ. ನಾನು ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕದಲ್ಲಿ ಸುಮಾರು 6 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ನನ್ನ ಪ್ರವಾಸದ ನಂತರ ನನ್ನ ಅತ್ಯಂತ ಸ್ಪಷ್ಟ ಅನಿಸಿಕೆ, ಅಭಿಪ್ರಾಯ ಹಾಗೂ ವಿಶ್ವಾಸ ಅಂದರೆ ಉತ್ತರ ಕರ್ನಾಟಕದಲ್ಲಿ ಅಂದರೆ ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ, ಕಿತ್ತೂರು ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ, ಇವೆರಡೂ ಭಾಗದಲ್ಲಿ ನಮ್ಮವೇನು 12 ಕ್ಷೇತ್ರಗಳದಾವು. 12 ಲೋಕಸಭಾ ಸೀಟ್ಗಳನ್ನು ನಾವು ಕಾಂಗ್ರೆಸ್ ಪಕ್ಷದವರು ಸ್ವೀಪ್ ಮಾಡ್ತೀವಿ. ಆ 12 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನು ಸಾಧಿಸ್ತೀವಿ.
ನಾವು ಕನಿಷ್ಠ 18ರಿಂದ 20 ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಈಗಾಗಲೇ H K Patil ಹೇಳಿದಾಗೆ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನು ನಾವು ಗೆಲ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ನಮ್ಮ ಕಾರ್ಯಕ್ರಮಗಳನ್ನು ಮೆಚ್ಚಿ 100ಕ್ಕೆ 80ರಷ್ಟು ನಮಗೆ ಮತದಾನ ಮಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ನಮಗೆ. ಮತ್ತೇನಿದೆ ನೋಡಿ, ಸಿದ್ದರಾಮಯ್ಯನವರು ಮುಂದುವರಿತಾರೆ, DK Shivakumar ಮುಂದುವರಿತಾರೆ. ಅವ್ರವ್ರ ಕುರ್ಚಿಗಳು ಎರಡು ಫುಲ್ ಆಗಿದಾವೆ, ಇನ್ನೂ ಏನು ಬೇಕು ನಿಮಗೆ?
ಸರ್,
ಚೇಂಜ್ ಆಗೋದು ನೀವು ಹೇಳ್ಬೇಕು, ನನಗೆ ಗೊತ್ತಿಲ್ಲ.
ಚರ್ಚೆ ಆಗ್ತಿದೆ ಅವರು.
ಅವ್ರು ಹೇಳಿದ್ದು ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ದು ನಾ ಕೇಳಿದ್ದೀನಿ.
ಬಾಗಲಕೋಟೆಯಲ್ಲಿ ಯಾವ ವಾತಾವರಣ ಇದೆ ಸರ್? ತಮ್ಮ ಮಗಳು ಸ್ಪರ್ಧೆ.
ನಾನು ಹೇಳಿದ್ನೆಲ್ಲ, ಬಾಗಲಕೋಟು, ಬಿಜಾಪುರ, ಹಾವೇರಿ, ನಾನು 3 ಜಿಲ್ಲೆ ಮಾತ್ರ ಅಡ್ಡಾಡೀನಿ, 3 ಗೆಲ್ತೀವಿ. ನಾನು H K Patil ರಂಗ ಆ ಕಡೆ ಈ ಕಡೆ ಹೋಗಿಲ್ಲ, 3 ಕಡೆ ಮಾತ್ರ ನಾನು ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀನಿ, 3 ಕಡೆ ಗೆಲ್ತೀವಿ. ಮತ್ತು ಈಗ ಯಾರೋ ಕೇಳಿದ್ರೆ ಹಾವೇರಿಗೆ ಇವತ್ತು ಬಂದಾರ ಅಂಥೇಳಿ, ನಾವು ಬರ್ಲಾಕತ್ತ ನಿಮಗೂ ಗೊತ್ತ, ನಾವು ಒಬ್ಬನೇ ಬಂದಿಲ್ಲ, ಮುಖ್ಯಮಂತ್ರಿನೂ 4 ಸರ್ತಿ ಕರ್ಕೊಂಡ್ಬಂದೀನಿ. ಇನ್ನೂ ಏನು ಬೇಕು ನಿಮಗೆ?
ಚುನಾವಣೆ ಅನೌನ್ಸ್ ಆದ್ಮೇಲೆ ಬಂದಿಲ್ಲ.
ಚುನಾವಣೆ ಸಮಯದಲ್ಲಿ ಆರಂಭದಲ್ಲಿ ಬಂದ್ರಿ, ಪ್ರಚಾರ ಆರಂಭದಲ್ಲಿ ಬರಲಿಲ್ಲ.
ಹಂಗ ಚುನಾವಣೆ ನಾವು ಮೊದಲೇ ತಯಾರಿ ಮಾಡೀವಿ, ನಿಮಗೆ ಗೊತ್ತೇ ಇಲ್ಲ ಅದು.
ನಮಗೆ ಓಕೆ ಸರ್, ಜನ ಮರೀತಾರಲ್ಲ ಅದಕ್ಕೆ.
ಜನ ನೀವೇನಾರ ಮರ್ಸು ಪ್ರಯತ್ನ ಮಾಡ್ಬೋದು, ಅವ್ರು ಮರೀದಿಲ್ಲ.
ಕಾರ್ಯಕರ್ತ ಕೇಳ್ತಾರೆ.
ಜನ ನಮ್ಮ ಜೋಡಿ ಇದ್ದಾರಂತ ಈ ಸರ್ತಿ ಗೆಲ್ತೀವಿ. ಮತ್ತು ನಿಮಗೂ ಗೊತ್ತದ, ಈಶ್ವರಪ್ಪನವ್ರ ಪಾಪ ಇಷ್ಟೆಲ್ಲ ತಯಾರು ಮಾಡಿದ್ರು, ಮತ್ತು ಬೊಮ್ಮಾಯಿ ಸಾಹೇಬರು ಅವ್ರಿಗೆ ಹೇಳಾರ್ದೆ ಬಂದ್ಬಿಟ್ರು. ಪಾಪ ಈಶ್ವರಪ್ಪ ಅವ್ರ ಗತಿ ಏನಾಯಿತು? ನೀವೇ ಬರ್ದಿದ್ರಿ ಈಶ್ವರಪ್ಪನ ಮಗ ಕ್ಯಾಂಡಿಡೇಟ್ ಅಂತೇಳಿ, ನೀವೇ ಬರ್ದಿದ್ದಿಲ್ಲ, ನೀವೇ ಪ್ರಚಾರ ಮಾಡಿದ್ರಲ್ಲ.
ಅವರು ಕೇಂದ್ರದಲ್ಲಿ ಬೊಮ್ಮಾಯಿ ಅವರು ಕೇಂದ್ರದಲ್ಲಿ ಮಿನಿಸ್ಟರ್ ಆಗ್ತಾರೆ ಅಂತ ಅಡ್ಡಾಡ್ತಿದ್ದಾರೆ ಹೇಳ್ಕೊಂಡು. ಬೊಮ್ಮಾಯಿ ಅವರು ಕೇಂದ್ರದಲ್ಲಿ ಮಿನಿಸ್ಟರ್ ಆಗ್ತಾರೆ ಅಂತ ಅಡ್ಡಾಡ್ತಿದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ.
ನಿಮಗೆ ಗೊತ್ತಿಲ್ಲ, ಒಬ್ಬ ಮುಖ್ಯಮಂತ್ರಿ ಆದ್ಮೇಲೆ ಮತ್ತೊಂದು ಆಸೆ ಮಾಡ್ಬೇಕಾ? ಜೀವನದ ಅಂತಿಮ ಗುರಿ ತಲುಪಿದ ಮೇಲೆ ಅವರಲ್ಲಿ ಸ್ವಲ್ಪ ದೊಡ್ಡತನ ಬೇಕು, ಸಣ್ಣವ್ರ ಮೇಲೆ ಬರಲಿ ಅಂತೇಳಿ. ಇವತ್ತು ನಿಮ್ಗೆ ಗೊತ್ತಿದೆ, ಬೊಮ್ಮಾಯಿ ಸಾಹೇಬರು ಬಂದಿದ್ರಿಂದ BJPನೇ ಒಡೆದೋಗಿದೆ. ಯಾರ ಎದೆಯಲ್ಲಿ ರಾಮ ಮತ್ತು ಮೋದಿ ಇದ್ರು ಅವ್ರ ಎದೆಯಲ್ಲಿ ಏನೇನು ಬರ್ತಾ ಇದೆ ಇವತ್ತು
ರಾಜಕೀಯ ನಿವೃತ್ತಿ ತಗೋಬೇಕ್ರೇನ್ರಿ ಮತ್ತೆ ಅವ್ರು?
ಅದು ನಿನಗೆ ಗೊತ್ತಪ್ಪ. ನಾನಂತ್ರ ಅವ್ರಿತ್ತು ಆಸೆ ಪಡಬಾರ್ದಂತ ಮುಖ್ಯಮಂತ್ರಿ ನಾನು ಆದ್ನಪ್ಪ ಅಂದ್ರೆ ಬೇರೆ ಆಸೆ ಪಡ್ತೀನಿ.
ಅಲ್ಲ, ಮತ್ತೆ ಆಸೆ ಪಡಬಾರ್ದು ಅಂದ್ರಲ್ಲ ಅದಕ್ಕೆ.
ನಾನು ಮಂತ್ರಿ ಆಗಿದ್ದೆ ಸಾಕಂತ ಹೇಳಿ ನಾನು ಸಂತೃಪ್ತಿದ್ದೀನಿ. ಇವತ್ತು ಏನೋ ಪಾಪ ಹೊಸೊಬ್ರಿಗೆ ಒಂದು ಅವಕಾಶ ಸಿಕ್ತಿತ್ತು.
ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದವರಲ್ಲ ಸರ್, ಅಂತ ತಗೊಂಡಿದ್ರಿ ಮತ್ತೆ.